ನಮಸ್ಕಾರ ಎಲ್ಲರಿಗೂ. ಕುಲ್ಫಿ ಯಾರಿಗೆಲ್ಲ ಇಷ್ಟ ಆಗ್ತೈತಿ ಅವರು ಒಂದು ಸಲ ಖಂಡಿತವಾಗ್ಲೂ ಈ ವಿಧಾನದೊಳಗೂ ಕುಲ್ಫಿ ಮನೆಯೊಳಗೆ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಹಂಗೆ ಒಂದು ಸಲ ನೀವು ಈ ವಿಧಾನದೊಳಗೆ ಮಾಡಿದ್ರಂದ್ರೆ ಮತ್ತು ನಿಮ್ಗೆ ಏನಾರ ಕುಲ್ಫಿ ಬೇಕಂದ್ರೆ ಇದೇ ವಿಧಾನದೊಳಗೆ ಮಾಡ್ಕೊತೀರಿ. ಬರ್ರಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡನ್ರಿ. ಇದಕ್ಕೆ ಒಂದು 10 ಗೋಡಂಬಿ ಮತ್ತು ಒಂದು 10 ಬಾದಾಮಿನ ರುಬ್ಬಕ್ಕೆ ತೊಗೊಂಡನ್ರಿ. ಇದ್ರೊಳಗೆ ನಾನು ಒಂದು 3 ಏಲಕ್ಕಿ ಹಾಕ್ಕೊಳತ್ತೇನೆ ರೀ. ನೀವು ಪುಡಿ ಇತ್ತಂದ್ರೆ ಆಮೇಲೆ ಡೈರೆಕ್ಟಾಗಿ ಹಾಲಿಗೆನ ಹಾಕ್ಕೊಳ್ಬೋದು ರೀ. ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು ರೀ. ತರಿ ತರಿ ಎಲ್ಲ ನಿಮ್ಗೆ ಕುಲ್ಫಿ ಒಳಗೆ ಇಷ್ಟ ಆಗ್ತೈತೆ ಅಂದ್ರೆ ತರಿ ತರಿ ಮಾಡಿಕೊಡ್ರಿ. ನಾನಿಲ್ಲ ನೈಸಾಗಿ ಪೌಡ್ರ್ ಮಾಡ್ಕೊಂಡೀನಿ ಈ ರೀತಿಯಾಗಿ. ಈಗ ಇದನ್ನು ಪೌಡ್ರನ್ನ ಒಂದು ಬೌಲ್ ಒಳಗೆ ತೆಗೆದು ಇಟ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿಕೊಡ್ರಿ. ಈ ಮುಖಾಂತರನೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಈಗಿಲ್ಲ ಗ್ಯಾಸ್ ಮೇಲೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ಕಾಯಿಸ್ಲಿಕ್ಕೆ ಇಟ್ಟೇನಿ ರೀ. ಈಗ ಇದಕ್ಕೆ ಸ್ವಲ್ಪ ನಾನು ಕೇಸರಿ ಹಾಕೀನಿ ರೀ. ನೀವು ಕೇಸರಿ ಇದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಹಾಕಲಿಲ್ಲ ಅಂದ್ರೂ ನಡೀತೈತಿ. ಈಗ ಇದಕ್ಕೆ ನಾನು ರುಬ್ಬಿರೋ ಅಂಥ ಡ್ರೈ ಫ್ರೂಟ್ಸ್ ಏನಿತ್ತಲ್ಲ ರೀ, ಅದು ಪೌಡ್ರ್ ಹಾಕ್ಕೊಳತ್ತೀನಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಆವಾಗವಾಗ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು ರೀ, ಯಾಕಂದ್ರೆ ಡ್ರೈ ಫ್ರೂಟ್ಸ್ನ ಪೌಡ್ರ್ ಮಾಡಿ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರ್ತೈತಿ. ಇವಾಗ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳತ್ತೇನೆ ರೀ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಒಂದು ಬಟ್ಲಾಗುವಷ್ಟು ಸಕ್ಕರೆ ಹಾಕ್ಕೊಳನಿ. ನಿಮ್ಗೆ ಕುಲ್ಫಿ ಎಷ್ಟು ಸ್ವೀಟ್ ಬೇಕಂತ ಹೇಳಿ ನೋಡ್ಕೊಂಡ್ಬಿಟ್ಟು ಸಕ್ಕರೆನ ಅಡ್ಜಸ್ಟ್ ಮಾಡ್ಕೊಳ್ಬೋದು ರೀ. ಇವಾಗ ಇದನ್ನು ಸಣ್ಣ ಉರಿ ಒಳಗೆ ಅಂದ್ರೆ ಲೋ ಫ್ಲೇಮ್ ಒಳಗೆ ಕುದಿಯಾಕೆ ಬಿಟ್ಬಿಟ್ಟು ಈ ಕಡೆ ಒಂದು ಅರ್ಧ ಬಟ್ಲ ಹಾಲು ತೊಗೊಂಡನ್ರಿ. ಇದ್ರೊಳಗೆ 1 ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಫ್ಲೇವರ್ದು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ಚಲೋ ತಂಗ ಒಂದು ಗಂಟೆ ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಇವಾಗ ಇದು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದೀತಿರೋ ಹಾಲಿಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿ ಕಸ್ಟರ್ಡ್ ಹಾಲು ಹಾಕ್ಕೊಳ್ಬೇಕಂದ್ರೆ ಸ್ವಲ್ಪ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊತನ ಹಾಕ್ಕೊಡ್ರಿ. ಯಾಕಂದ್ರೆ ನೀವು ಡೈರೆಕ್ಟ್ ಹಂಗೆ ಸುರಿದು ಬಿಟ್ರಿ ಅಂದ್ರೆ ಇಮಿಡಿಯೇಟಾಗಿ ಗಟ್ಟಾಗಿಬಿಡ್ತೈತೆ ಅದು. ಈಗ ನೋಡಿ ಚಲೋ ತಂಗ ಮಿಕ್ಸ್ ಮಾಡೀನಿ. ಡ್ರೈ ಫ್ರೂಟ್ಸು ಮತ್ತು ಕಸ್ಟರ್ಡ್ ಪೌಡ್ರ್ ಹಾಕಿರೋದ್ರಿಂದ ಹಾಲು ಥಿಕ್ ಆಗ್ತೈತೆ ರೀ. ನಿಮ್ಮ ಹತ್ರ ಕಸ್ಟರ್ಡ್ ಪೌಡ್ರ್ ಇರಲಿಲ್ಲ ಅಂದ್ರೆ ನೀವು ಹಾಲಿನ ಪೌಡ್ರ್ ಬರ್ತೈತಲ್ಲ ರೀ, ಅದನ್ನು ಒಂದೆರಡು ಪ್ಯಾಕೆಟ್ ಸಣ್ಣ ಸಣ್ಣದು 2 ಪ್ಯಾಕೆಟ್ ಹಾಕಿರೂ ಬರ್ತೈತೆ ರೀ. ಈಗ ಇದನ್ನು ಕಸ್ಟರ್ಡದ ಹಸಿ ವಾಸನೆ ಪೂರ್ತಿ ಹೋಗ್ಬೇಕು ರೀ. ಅಲ್ಲಿವರೆಗೆ ಇದನ್ನು ಲೋ ಫ್ಲೇಮ್ ಒಳಗಿಟ್ಟು ಒಂದು 7ರಿಂದ 8 ನಿಮಿಷ ಅಥವಾ ಒಂದು 10 ನಿಮಿಷ ಕುದಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ ಇದು ಪೂರ್ತಿ ಎಲ್ಲನೂ ಮಸ್ತಾಗಿ ಕುದ್ದೈತಿ. ನೋಡ್ತಿರ್ಬೋದು ರೀ ಮೊದಲಿನಕ್ಕಿಂತನೂ ಎಷ್ಟು ತಿಕ್ಕಾಗೈತಿ. ಈಗ ಇದು ಪೂರ್ತಿ ತಣ್ಣಗಾದ್ಮೇಲೆ ಇನ್ನೂ ತಿಕ್ಕಾಗಿ ಬರ್ತೈತೆ ರೀ, ಅಂದ್ರೆ ಗಟ್ಟಿಯಾಗಿ ಬರ್ತೈತಿ. ಈಗ ನೋಡಿರಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ನಾನು ರೂಮ್ ಟೆಂಪ್ರೇಚರ್ ಒಳಗೆ ತಣ್ಣಗಾಗಕ್ಕೆ ಬಿಡತ್ತೇನೆ ರೀ. ನೀವೇನಾರ ಇಮಿಡಿಯೇಟಾಗಿ ಇದನ್ನು ತಣ್ಣಗೆ ಮಾಡ್ತೇನೆ ಅಂದ್ರೆ ಫ್ರಿಜ್ ಒಳಗೂ ಇಟ್ಟು ತಣ್ಣಗೆ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ ಇದು ಪೂರ್ತಿ ಎಲ್ಲನೂ ತಣ್ಣಗಾಗೈತಿ ಮತ್ತು ಗಟ್ಟಿನೂ ಆಗೈತೆ ರೀ. ಈಗ ಕುಲ್ಫಿ ಮೋಲ್ಡ್ ಒಳಗೆ ಹಾಕಕ್ಕೆ ರೆಡಿ ಆಗೈತೆ ನೋಡ್ರಿ ಇದು.
ಈಗ ನೋಡಿರಿ, ಇದನ್ನು ನಾನು ಒಂದು ಈ ರೀತಿಯಾಗಿ ಟೀ ಕಪ್ ಏನಿರ್ತಾವಲ್ಲ ರೀ ಸಣ್ಣ ಸಣ್ಣ ಸ್ಟೀಲಿನೂ ಅದ್ರೊಳಗನ ಹಾಕ್ಕೊಳತ್ತೀನಿ. ನೀವು ಬೇಕಿದ್ರೆ ಕುಲ್ಫಿ ಮೋಲ್ಡ್ ಇತ್ತಂದ್ರೆ ಅದ್ರೊಳಗೂ ಹಾಕ್ಕೊಳ್ಬೋದು ರೀ. ಇಲ್ಲಾಂದ್ರೆ ಸಣ್ಣ ಸಣ್ಣ ಟೀ ಕಪ್ ಬರ್ತಾವಲ್ಲ ರೀ ಯೂಸ್ ಆ್ಯಂಡ್ ತ್ರೋದು, ಅದ್ರೊಳಗೂ ಹಾಕ್ಕೊಳ್ಬೋದು ರೀ. ಇಲ್ಲಾಂದ್ರೆ ಏರ್ ಟೈಟ್ ಬಾಕ್ಸ್ ಇತ್ತಂದ್ರೆ ಅದ್ರೊಳಗೂ ಹಾಕ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ. ಈಗ ನೋಡಿರಿ, ನಾನು ಸ್ಟೀಲ್ ಕಪ್ ಒಳಗೆ ಹಾಕಿಬಿಟ್ಟು ಉಳ್ದಿರುವಂಥದ್ದು ಒಂದು ಏರ್ ಟೈಟ್ ಡಬ್ಬಿ ಒಳಗೆ ಹಾಕೇನಿ ರೀ, ಪ್ಲಾಸ್ಟಿಕ್ ಡಬ್ಬಿ ಒಳಗೆ. ಹಂಗೆ ಒಂದೆರಡು ಟೀ ಕಪ್ ಒಳಗೂ ಹಾಕೇನಿ. ಈ ರೀತಿ ಮೇಲ್ಗಡೆ ಸಿಲ್ವರ್ ಫಾಯಿಲ್ ಇತ್ತಂದ್ರೆ ಅದರಿಂದ ಕವರ್ ಮಾಡಿಕೊಡ್ರಿ. ಇಲ್ಲಾಂದ್ರೆ ಹಾಲಿನ ಪ್ಯಾಕೆಟ್ ಇತ್ತಂದ್ರೆ ಅದನ್ನು ಸ್ವಚ್ಛಂಗೆ ತೊಳೆದ್ಬಿಟ್ಟು ಕವರ್ ಮಾಡಿಕೊಡ್ರಿ. ಇಲ್ಲಾಂದ್ರೆ ಪಾರ್ಸೆಲ್ ಕವರ್ ಇರ್ತಾವಲ್ಲ ರೀ, ಅದರಿಂದನೂ ಕವರ್ ಮಾಡಿಕೊಡ್ರಿ. ಯಾಕಂದ್ರೆ ಹಂಗೆ ನೀವು ಏನಾರು ಇಟ್ರಂದ್ರೆ ಬರ್ಫ್ ಆಗ್ತೈತೆ ರೀ, ಕುಲ್ಫಿ ಆಗಂಗಿಲ್ಲ ಅದು. ಈ ರೀತಿ ಎಲ್ಲನೂ ಕವರ್ ಮಾಡಿದ್ಮೇಲೆ ಇದಕ್ಕೆ ಟೂತ್ ಪಿಕ್ ಅಥವಾ ಈ ರೀತಿ ಐಸ್ ಕಡ್ಡಿ ಇತ್ತಂದ್ರೆ ಅದನ್ನು ಹಾಕ್ಕೊಳ್ರಿ. ಈಗ ನೋಡಿರಿ, ಇದನ್ನು ಎಲ್ಲನೂ ಕ್ಲೋಸ್ ಮಾಡಿದ್ಮೇಲೆ ರೀ ಒಂದು 8ರಿಂದ 10 ತಾಸು ಫ್ರೀಝರ್ ಒಳಗೆ ಇಡಬೇಕಾಗ್ತೈತೆ ರೀ. ಫ್ರಿಜ್ ಒಳಗಲ್ಲ ರೀ, ಫ್ರೀಝರ್ ಒಳಗೆ ಇಡಬೇಕಾಗ್ತೈತೆ ರೀ. 8 ತಾಸು ಆದಮೇಲೆ ಈ ರೀತಿಯಾಗಿ ನಮ್ಗೆ ಕುಲ್ಫಿ ರೆಡಿ ಆಗ್ತಾವೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ರೀ. ಮನೆಯೊಳಗೆ ನೀವು ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಮನೆಯೊಳಗೆ ಮಾಡಂತ ಕೇಳ್ತಾರೆ ರೀ ಮನೆ ಮಂದಿ ಎಲ್ಲ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ. ನೀವು ಖಂಡಿತವಾಗ್ಲೂ ಇದನ್ನು ಮಾಡಿ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ ಅಂತ ತಿಳ್ಕೊಂಡ್ರಿ. ಈಗ ನೋಡಿರಿ, ಪೂರ್ತಿಯಾಗಿ ಇದ್ರ ಮ್ಯಾಗಿಂದ ಎಲ್ಲ ಕವರ್ ತೆಗ್ದೇನಿ. ನೋಡ್ತಿರ್ಬೋದು ರೀ ಎಷ್ಟು ಮಸ್ತಾಗಿ ಬಂದಾವ ಅಂಥೇಳಿ. ಈಗ ಇದನ್ನು ಸ್ಟೀಲ್ ಗ್ಲಾಸ್ ಏನೈತಲ್ರಿ, ಈ ರೀತಿಯಾಗಿ ಸ್ವಲ್ಪ ಕೈಯಿಂದ ಈ ರೀತಿ ಸ್ವಲ್ಪ ಉಜ್ಜಬೇಕಾಗ್ತೈತೆ ರೀ. ಯಾಕಂದ್ರೆ ಹಂಗೆ ಡೈರೆಕ್ಟಾಗಿ ತೆಗೆದ್ರೆ ಕುಲ್ಫಿ ಮುರಿತಾವ. ಈ ರೀತಿಯಾಗಿ ಕೈಯಿಂದ ಸ್ವಲ್ಪ ಉಜ್ಜಿದ್ರೆ ಈ ರೀತಿ ಸೈಡಿಂದ ಆರಾಮಾಗಿ ಎಲ್ಲನೂ ಕುಲ್ಫಿ ಬಿಡ್ತಾವೆ ರೀ. ಇಲ್ಲಾಂದರೆ ಒಂದು ಬೌಲ್ ಒಳಗೆ ನೀವು ನಾರ್ಮಲ್ ಆಗಿರುವಂಥ ನೀರನ್ನ ತೊಗೊಂಡ್ಬಿಟ್ಟು ಗ್ಲಾಸ್ ಸ್ವಲ್ಪ ಡಿಪ್ ಮಾಡಿದ್ರೂ ಬರ್ತಾವೆ ರೀ. ಈಗ ನೋಡಿರಿ ಎಷ್ಟು ಈಸಿಯಾಗಿ ಕುಲ್ಫಿ ಬರತ್ತಾವ. ಹೊರಗಂತೂ ತಿಂದ ತಿಂತೀವಿ ರೀ, ಮನೆಯೊಳಗೆ ಈ ರೀತಿಯಾಗಿ ಮಾಡಿದ್ರೆ ಮನೆ ಮಂದಿ ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ ರೀ. ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಳತ್ತೇನೆ ರೀ. ನಾನಿಲ್ಲೇ ಪಿಸ್ತಾ ಯೂಸ್ ಮಾಡೇನಿ. ನೀವು ಬೇಕಿದ್ರೆ ಬಾದಾಮಿ ಅಥವಾ ಗೋಡಂಬಿ ಅಥವಾ ಡ್ರೈ ರೋಸ್ ಪೆಟಲ್ಸ್ನು ಹಾಕಿದ್ರೂ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತೆ ರೀ. ನೋಡೋಕಲ್ರಿ, ತಿನ್ನಕ್ಕೂ ಅಷ್ಟು ಸೂಪರಾಗಿರ್ತೈತೆ ರೀ. ಖಂಡಿತವಾಗ್ಲೂ ಮಾಡ್ತೀರಿ ಅಂತ ತಿಳ್ಕೊತೀನಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.